SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ 2023-24ನೇ ಸಾಲಿನ SSLC ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಯಾಕಂದ್ರೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ತುಂಬ ಹೆಲ್ಪ್ ಮಾಡುವಂಥ ಒಂದು ಪ್ರಶ್ನೆ ಪತ್ರಿಕೆ. ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚೆನ್ನಾಗಿ ಅಭ್ಯಾಸ ಮಾಡಿಬಿಟ್ರೆ ನಮಗೆ ಸಾಕಷ್ಟು ದಾರಿಗಳು ಗೊತ್ತಾಗ್ತವೆ. ಯಾವ ಥರ ಅಭ್ಯಾಸ ಮಾಡಬೇಕು, ಯಾವ ಥರ ಯಾವ ಅಧ್ಯಾಯಕ್ಕೆ ಎಷ್ಟು ಒತ್ತು ಕೊಡಬೇಕು, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಯಾವ ಅಧ್ಯಾಯ ಮೇಲೆ ಕೇಳ್ತಾರೆ, ಈ ಥರ ಹಲವಾರು ಅಂಶಗಳು ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ಗೊತ್ತಾಗ್ತೈತಿ. ಸ್ಕೋರ್ ಮಾಡೋರಿಗೂ, ಪಾಸ್ ಆಗೋರಿಗೂ, ಎವರೇಜ್ ಮಾಡೋರಿಗೂ ಎಲ್ರಿಗೂ ಕೂಡ ಅನುಕೂಲವಾಗುವಂಥ, ಭಾಳಷ್ಟು ಹೆಲ್ಪ್ ಮಾಡುವಂಥ ಪ್ರಶ್ನೆ ಪತ್ರಿಕೆ ಯಾವುದಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ. ಹಾಗಾಗಿ ಆ ಮಾದರಿ ಪ್ರಶ್ನೆ ಪತ್ರಿಕೆಯ ಮೊದಲ 8 ಪ್ರಶ್ನೆಗಳನ್ನ ಈಗಾಗಲೇ ಬಿಡಿಸಿದೆ ನಾವು. ಅದರ ಮುಂದುವರಿದ ಭಾಗವನ್ನು ಇವತ್ತು ಅಭ್ಯಾಸ ಮಾಡೋಣ. ಒಂಬತ್ತನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮಸಾಅ ಮತ್ತು ಲಸಾಅಗಳು ಕ್ರಮವಾಗಿ 4 ಮತ್ತು 60 ಆಗಿವೆ. ಒಂದು ಸಂಖ್ಯೆ 12 ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ವಾಸ್ತವ ಸಂಖ್ಯೆಗಳು ಘಟಕದಲ್ಲಿರುವಂಥ ಒಂದು ಸಮಸ್ಯೆ, ಅಧ್ಯಾಯ 8. ಭಾಳ ಸಿಂಪಲ್. ಎರಡು ಸಂಖ್ಯೆಗಳು, ಒಂದು ಸಂಖ್ಯೆ ಎ, ಇನ್ನೊಂದು ಸಂಖ್ಯೆ ಬಿ, ಅವುಗಳ ಮಸ ಎಚ್, ಅವುಗಳ ಲಸ ಎಲ್ ಅಂತೇಳಿ ನಾವು ತಗೊಂಡ್ರೆ ಆ ಸೂತ್ರ ಹೆಂಗೆ ಬರಿಬೋದು ನೋಡಿ. ಒಂದು ಸಂಖ್ಯೆ ಎ ಮತ್ತೊಂದು ಸಂಖ್ಯೆ ಬಿ, ಒಂದು ಸಂಖ್ಯೆ ಎ ಮತ್ತೊಂದು ಸಂಖ್ಯೆ ಬಿ, ಅವುಗಳ ಮಸ ಎಚ್, ಅವುಗಳ ಲಸ ಎಲ್ ಅಂತೇಳಿ ನಾವು ಪರಿಗಣಿಸಿದ್ರೆ ಎ ಅನ್ನೋದೊಂದು ಸಂಖ್ಯೆ, ಬಿ ಅನ್ನೋದೊಂದು ಸಂಖ್ಯೆ, ಎಚ್ ಅನ್ನೋದೇನಿದೆ ಎ ಮತ್ತು ಬಿ ಎರಡೂ ಸಂಖ್ಯೆಗಳ ಮಸಾಕ ಎಚ್ ಅಂತೇಳಿ ಪರಿಗಣನೆ ಮಾಡೋಣ. ಎಲ್ ಅಂದ್ರೆ ಎ ಮತ್ತು ಬಿಗಳ ಲಸ ಅಂತೇಳಿ ತಿಳ್ಕೊಂಡ್ರೆ ಇವುಗಳ ಸಂಬಂಧ ಏನಿರ್ತೈತಿ ಅಂದ್ರೆ ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಲಸಗಳ ಗುಣಲಬ್ಧಕ್ಕೆ ಸಮ ಇರ್ತೈತಿ. ಅಂದರೆ A into B is equal to H into L ಆಗ್ತೈತಿ. H into L. ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಎ ಅಂದ್ರೆ ಒಂದು ಸಂಖ್ಯೆ ನಾವು 12 ಅಂತ ತಗೊಳ್ಳೋಣ. ಬಿ ಅಂದ್ರೆ ಗೊತ್ತಿಲ್ಲ, ಬಿ ಆಸ್ it is ಬರೆಯೋಣ. ಎಚ್ ಅಂದ್ರೆ ಮಸ 4 ಇದೆ, ಇಂಟು ಎಲ್ ಅಂದ್ರೆ 60. ಒಂದು ಸಂಖ್ಯೆ ಕೊಟ್ಟಿದ್ರೆ ಇನ್ನೊಂದು ಸಂಖ್ಯೆ ಕಂಡುಹಿಡಿಬೇಕು ನಾವು. ನೋಡಿ ಇಲ್ಲಿ ಮಸ ಅಂದ್ರೆ 4, ಲಸ ಅಂದ್ರೆ 60. ಈಗ ನಾವು ಬಿ ಕಂಡುಹಿಡಿಬೇಕಾಗೈತಿ. 12 ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. B is equal to 4 into 60 divide by 12. Simplify ಮಾಡಿದ್ರೆ ಏನಾಯ್ತು, 12 ಒಂದಲೇ 12 ಐದಲೇ 60. ಬಿ is equal to 4 ಐದಲೇ 20. ಹಾಗಾಗಿ ಇನ್ನೊಂದು ಸಂಖ್ಯೆ ಯಾವುದಂದ್ರೆ 20 ಆಗಿದೆ. 10ನೇ ಪ್ರಶ್ನೆ ನೋಡ್ರಿ. G of P is equal to 7 p raise to 4 minus 2 p q plus 3 p square plus p minus 3. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಬಹುತೇಕ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಒಂದು ಬಹುಪದೋಕ್ತಿಯನ್ನು ಕೊಟ್ಟು ಅದರ ಡಿಗ್ರಿ ಬರೆಯೋದಕ್ಕೆ ಸಾಕಷ್ಟು ಕೇಳಿದ್ದಾರೆ. ಪರೀಕ್ಷಾ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್.
ಮಹತ್ತಮ ಘಾತ ಅಥವಾ ಡಿಗ್ರಿ ಅಂದ್ರೆ ಈ ಬಹುಪದೋಕ್ತಿಯೊಳಗೆ ಯಾವ ಚರಾಕ್ಷರವನ್ನು ಬಳಸಿದಾರ ಗಮನಿಸ್ಬೇಕು. ಫಸ್ಟ್ ಪಿ ಅನ್ನು ಬಳಸಿದಾರೋ ಎಕ್ಸ್ ಅನ್ನು ಬಳಸಿದಾರೋ ಯಾವ ಚರಾಕ್ಷರ ಬಳಸ್ಯಾರ ನೋಡ್ರಿ. ಪಿ ಅನ್ನು ಬಳಸಿದಾರೆ ಇಲ್ಲಿ. ಈ ಬಹುಪದೋಕ್ತಿಯೊಳಗೆ ಪಿ ಅನ್ನೋದೇನು ಚರಾಕ್ಷರ ಐತಲ್ಲ, ಚರಾಕ್ಷರದ ಹೈಯೆಸ್ಟ್ ಘಾತಾಂಕವನ್ನು ನೋಡ್ಬೇಕು. ಹೈಯೆಸ್ಟ್ ಘಾತಾಂಕ ಎಷ್ಟೈತಿ ನೋಡಿ, 4 ಐತಿ, 3 ಐತಿ, 2 ಐತಿ. ಹೈಯೆಸ್ಟ್ ಯಾವುದು? 4. ಹಾಗಾಗಿ ಈ ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ, ಮಹತ್ತಮ ಘಾತ ಅಂದ್ರೇನು? ಆ ಬಹುಪದೋಕ್ತಿಯಲ್ಲಿರುವಂಥ ಚರಾಕ್ಷರದ ಗರಿಷ್ಠ ಘಾತ. ಇಲ್ಲಿ ಚರಾಕ್ಷರ ಪಿ ಐತಿ, ಇದರ ಗರಿಷ್ಠ ಘಾತ 4. ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟಂದ್ರೆ 4 ಆಗಿದೆ, 4 ಆಗಿದೆ. 11ನೇ ಪ್ರಶ್ನೆ, 3 1 -1 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಐದನೇ ಪದವನ್ನು ಕಂಡುಹಿಡಿಯಿರಿ. ಮೊದಲ ಸಮಾಂತರ ಶ್ರೇಣಿಯನ್ನು ಆ್ಯಸ್ it is ಬರ್ಕೊಳ್ಳೋಣ ನಾವು. ಐದನೇ ಪದ ಕಂಡುಹಿಡಿಯೋಕ್ಕಿಂತ ಪೂರ್ವದಲ್ಲಿ ಇದಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ನಾವು ಕಂಡುಹಿಡ್ಕೊಳ್ಳೋಣ. ಸಾಮಾನ್ಯ ವ್ಯತ್ಯಾಸ ಯಾವ ಥರ ಕಂಡುಹಿಡಿತೇವೆ ನಾವು? A2 minus A1. ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕ ಇರ್ತೈತಿ. A2 minus A1 ಮಾಡ್ಬೋದು ಅಥವಾ A3 minus A2 ಮಾಡ್ಬೋದು. A2 minus A1 ಮಾಡೋಣ. This implies A2 ಅಂದ್ರೆ 1, A2 ಅಂದ್ರೆ ಸಮಾಂತರ ಶ್ರೇಣಿ ಎರಡನೇ ಪದ 1 ಐತಿ. ನೆಕ್ಸ್ಟ್ ಮೈನಸ್ ಐತಿ, ಮೈನಸ್ A1 ಅಂದ್ರೆ ಮೊದಲ ಪದ 3 ಐತಿ. ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. 3ರೊಳಗೆ 1 ಕಳೆದ್ರೆ 2, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಮೈನಸ್ 2. ಈಗ ನಾವು ಸಮಾಂತರ ಶ್ರೇಣಿಯ ಐದನೇ ಪದ ಕಂಡುಹಿಡಿಬೇಕಾದ್ರೆ ಎನ್ ಸೂತ್ರ ಹಚ್ಚಿ ಕಂಡುಹಿಡಿಬೋದು. N is equal to A plus N minus 1 into D. ಈ ಸೂತ್ರದಲ್ಲಿ ಐದನೇ ಪದ ಕಂಡುಹಿಡಿಬೇಕಾದ್ರೆ ಎನ್ ಇದ್ದಲ್ಲಿ 5ನ್ನು ತುಂಬಬೇಕು. ಎನ್ ಇದ್ದಲ್ಲಿ 5, ಎ ಅಂದ್ರೆ ಮೊದಲ ಪದ 3 ಇದೆ, ಪ್ಲಸ್ ಎನ್ ಅಂದ್ರೆ 5 ಮೈನಸ್ 1 ಡಿ. ಸಾಮಾನ್ಯ ವ್ಯತ್ಯಾಸ -2 ಐತಿ. ಮೈನಸ್ ಇರೋದ್ರಿಂದ ಬ್ರಕೆಟ್ ಒಳಗೆ ಬರಿತೀನಿ ನಾನು, ಸುಲಭೀಕರಿಸೋಣ. 3 ಆ್ಯಸ್ it is ಇದೆ, 3 ಪ್ಲಸ್ 5ರೊಳಗೆ 1 ಕಳೆದ್ರೆ 4 ಇಂಟು ಮೈನಸ್ 2, 3. ಈ ಬ್ರಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸೋಣ. ಪ್ಲಸ್ ಇಂಟು ಮೈನಸ್ ಮೈನಸ್, 4 7 8, ಪ್ಲಸ್ 1 ಮೈನಸ್ ಇದ್ರೆ ಕಳಿಬೇಕು. 8ರ 3 ಕಳೆದ್ರೆ 5, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಮೈನಸ್ 5. ಹಾಗಾಗಿ ಸಮಾಂತರ ಶ್ರೇಣಿ ಐದನೇ ಪದ ಎಷ್ಟಂದ್ರೆ -5 ಆಗಿದೆ. 12ನೇ ಪ್ರಶ್ನೆ, 2x is equal to 3x square minus 5 ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ. ಮೊದಲಿಗೆ ಒಂದು ವರ್ಗ ಸಮೀಕರಣದ ಆದರ್ಶ ರೂಪ ಅಂದ್ರೆ ಏನು ಗೊತ್ತಿರಬೇಕು. ವರ್ಗ ಸಮೀಕರಣ ಆದರ್ಶ ರೂಪ ಅಂದ್ರೆ ಸಮೀಕರಣವನ್ನು 0ಗೆ ಸಮ ಮಾಡೋದಂತ ಅರ್ಥ. ಜೊತೆಗೆ ಘಾತಾಂಕಗಳ ಇಳಿಕೆ ಕ್ರಮದಲ್ಲಿ ಬರೀಬೇಕು. ಇವಾಗ ನಮಗೆ ವರ್ಗ ಸಮೀಕರಣ ಆದರ್ಶ ರೂಪ ಯಾವ ಥರ ಐತಂದ್ರೆ ax square plus bx plus c is equal to 0. ವರ್ಗ ಸಮೀಕರಣದ ಆದರ್ಶ ರೂಪ ಬರೆಯಿರಿ ಅಂತೇಳಿ ನೇರವಾಗಿ ಒಂದು ಅಂಕಕ್ಕೂ ತುಂಬ ಸಾರಿ ಕೇಳಿದಾರ. ಇದು ವರ್ಗ ಸಮೀಕರಣದ ಆದರ್ಶ ರೂಪ, ಈ ಥರ ಬರೀಬೇಕು ನಾವು ಇದನ್ನು. ಹಾಗಾಗಿ ನಾನು ಫಸ್ಟ್ ಆ್ಯಸ್ it is ಸಮೀಕರಣ ಬರ್ಕೋತೀನಿ. 2x is equal to 3x square minus 5. ಸರಳತೆಯಿಂದ ಕಠಿಣತೆ ಕಡೆ ಹೋಗೋಣ ನಾವು.
ಈಗ ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡೋದ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ತಕ್ಕಡಿ ಈ ಕಡೆ ಈ ಕಡೆ, ಈ ಕಡೆ ಈ ಕಡೆ ಜೋಡಿಸಿ ಏನು ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಬಲಭಾಗ ಪೂರ್ತಿ ಎಡಭಾಗಕ್ಕೆ ತೊಗೊಂಡ್ಬರ್ತೇನೆ. 3x² minus 5 ಬಲಭಾಗಕ್ಕೆ ಎಡಭಾಗ ಇದ್ದದಕ್ಕೆ ಕಳಿಸ್ತೇನೆ ನಾನು, 2x ಆಯ್ತು. ಏನು ಮಾಡಿದ್ವಿ ಈಗ? ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಆದರ್ಶ ರೂಪ ಅಂದ್ರೆ ಬಲಭಾಗವನ್ನು 0ಗೆ ಸಮ ಮಾಡೋದು. ಹಾಗಾಗಿ 2x ಈ ಕಡೆ ತೊಗೊಂಬರೋಣ ನಾವು. ಒಂದೊಂದೇ ಪದ ತೊಗೊಂಬಂದ್ರೆ ಚಿಹ್ನೆಗಳು ಚೇಂಜ್ ಆಗ್ತಾವೆ. ಈಗ ನೋಡಿರಿ, ಪ್ಲಸ್ 2x ಈ ಕಡೆ ಬಂದ್ರೆ ಮೈನಸ್ 2x ಆಯಿತು. Is equal to ಬಲಗಡೆ ಏನಿಲ್ಲ ಅಂದ್ರೆ 0. ಈಗ ನಾವು ಇದನ್ನು ಪದಗಳನ್ನು ಸ್ವಲ್ಪ ಅನುಕ್ರಮವಾಗಿ ಬರೆಯೋಣ. ಹೆಂಗಂದ್ರೆ ಘಾತಾಂಕ ಇಳಿಕೆ ಕ್ರಮದಲ್ಲಿ ಎಕ್ಸ್ ಘಾತಾಂಕ 2, ಎಕ್ಸ್ ಘಾತಾಂಕ 1, ಇದನ್ನು ನೆಕ್ಸ್ಟ್ ಬರ್ಕೊಳ್ಳೋಣ ಚಿಹ್ನೆ ಸಮೇತ. ಇದು 3x² as it is, ಇದರ ಚಿಹ್ನೆ ಮೈನಸ್ ಐತಿ, ಮೈನಸ್ 2x minus 5 is equal to 0. ಈ ಥರ ಬರೀಬೇಕು. ಆದರ್ಶ ರೂಪ ಅಂದರೆ ಹಿಂಗದು, ವರ್ಗ ಸಮೀಕರಣ ಆದರ್ಶ ರೂಪ ಆಯ್ತು. 13ನೇ ಪ್ರಶ್ನೆ, sine A is equal to 1/2, cos A is equal to √3/2 ಆದಾಗ ಟ್ಯಾನ್ ಎ ಬೆಲೆ ಕಂಡುಹಿಡಿಯಿರಿ. ಸೈನ್ ಮತ್ತು ಕಾಸನ್ನು ಬಳಸ್ಕೊಂಡು ಟ್ಯಾನ್ ಎ ಬರೆಯೋದು ಭಾಳ ಸುಲಭ. ಟ್ಯಾನ್ ಎ ಸೂತ್ರ ಏನೈತೆ ಅಂದ್ರೆ tan A is equal to sine A upon cos A. Tan A ಕಂಡುಹಿಡಿಯೋ ಸೂತ್ರ sine A upon cos A. Sine A ಮತ್ತು ಕಾಸ್ ಎ ಬೆಲೆ ಕೊಟ್ಟಿರೋದ್ರಿಂದ ಇದನ್ನು ಬಳಸ್ಕೊತಾ ಇದ್ದೀವಿ. ಸೈನ್ ಎ ಅಂದ್ರೆ 1/2, 1/2 divide by cos A ಅಂದ್ರೆ √3/2. ನೋಡಿರಿ, ಅಂಶದ ಛೇದ ಛೇದದ ಛೇದ ಕ್ಯಾನ್ಸಲ್ ಆಯ್ತು. ಉಳಿದಿದ್ದೇನು? 1/√3. 1/√3 ಟ್ಯಾನ್ ಎದ ಬೆಲೆ. 14ನೇ ಪ್ರಶ್ನೆ, ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಏನೇನು ಬೀಳೋ ಸಾಧ್ಯತೆ ಇರ್ತೈತಿ? ಹೆಡ್ ಬೀಳ್ಬೋದು ಅಥವಾ ಟೇಲ್ ಬೀಳ್ಬೋದು. ಹೆಡ್ ಅಥವಾ ಟೇಲ್ ಬೀಳ್ಬೋದು. ಒಂದು ಬಾರಿ ಚಿಮ್ಮಿದಾಗ ಬೀಳೋ ಸಾಧ್ಯತೆ. ಫಸ್ಟ್ ಯಾವಾಗಲೂ ಈ ಥರ ಸಂಭವನೀಯತೆ ಸಮಸ್ಯೆ ಕೊಟ್ಟಾಗ ನಾವು ಫಲಿತಾಂಶ ಗಣವನ್ನು ಬರ್ಕೋಬೇಕು. ಫಲಿತಾಂಶ ಗಣ ಅಂದ್ರೆ ಏನೇನು ಬೀಳ್ತೈತಿ? ಹೆಡ್ ಬೀಳ್ಬೋದು, ಟೇಲ್ ಬೀಳ್ಬೋದು. ಹೆಡ್ ಅಂದ್ರೆ ಎಚ್ ಅಂತ ಬರ್ಕೊಳ್ಳೋಣ, ಟೇಲ್ ಅಂದ್ರೆ ಟಿ ಅಂತ ಬರ್ಕೊಳ್ಳೋಣ. ಎನ್ ಆಫ್ ಎಸ್ ಅಂದ್ರೆ ಎಸ್ ಗಣದಲ್ಲಿ ಎಷ್ಟು ಗಣಾಂಶಗಳಿದಾವೆ? ಎರಡಿದಾವೆ. ಹಾಗಾಗಿ n of S is equal to 2. ಸಂಭವನೀಯತೆ ಸಮಸ್ಯೆ ಯಾವುದೇ ಬಿಡಿಸ್ಬೇಕಾದ್ರೂ ಕೂಡ ಫಸ್ಟ್ ನಾವು ಫಲಿತಾಂಶ ಗಣವನ್ನು ಬರ್ಕೋಬೇಕು. ಅಂದ್ರೆ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಬರುವ ಫಲಿತಾಂಶ ಗಣ ಏನು? ಎಚ್ ಮತ್ತು ಟಿ. ಹೆಡ್ ಬೀಳ್ಬೋದು, ಟೇಲ್ ಬೀಳ್ಬೋದು. ಶಿರಾ ಮೇಲೆ ಬರುವ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಹೇಳಿದಾರ. ಶಿರಾ ಮೇಲೆ ಬರುವ ಘಟನೆ ಎ ಆಗಿರಲಿ ಅಂತ ತಗೊಳ್ಳೋಣ. ಶಿರಾ ಮೇಲೆ ಬರೋ ಘಟನೆ ಎ ಆಗಿರಲಿ, ಅದು ಹೆಡ್. ಶಿರಾ ಅಂದ್ರೆ ಹೆಡ್, ಪುಚ್ಚ ಅಂದ್ರೆ ಟೇಲ್. ಶಿರಾ ಅಂದ್ರೆ ಹೆಡ್, ಪುಚ್ಚ ಅಂದ್ರೆ ಟೇಲ್. ಶಿರಾ ಮೇಲೆ ಬರುವ ಘಟನೆ ಎ ಆಗಿರಲಿ, ಗಣಾಂಶ ಶಿರಾ ಅಂದ್ರೆ ಎಚ್ ಅಷ್ಟೇ ಬೀಳಕ್ಕೆ ಸಾಧ್ಯ. ಎನ್ ಆಫ್ ಎ ಎಷ್ಟಾಯ್ತು? ಒಂದಾಯ್ತು. ಹಾಗಾಗಿ ಸಂಭವನೀಯತೆ ಕಂಡುಹಿಡಿಯೋ ಸೂತ್ರ probability of A is equal to n of A upon n of S.
ಎನ್ ಆಫ್ ಎ ಅಂದ್ರೆ 1, ಎನ್ ಆಫ್ ಎಸ್ ಅಂದ್ರೆ 2. ಹಾಗಾಗಿ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಹೆಡ್ ಮೇಲೆ ಬರುವ ಸಂಭವನೀಯತೆ ಎಷ್ಟಂದ್ರೆ 1/2, ಅಂದ್ರೆ ಅರ್ಧ ಅಂತ, 50%. ಹೆಡ್ ಬೀಳೋ ಸಾಧ್ಯತೆ ಎಷ್ಟು ಇರ್ತೈತಿ, ಟೇಲ್ ಬೀಳೋ ಸಾಧ್ಯತೆ ಕೂಡ ಅಷ್ಟೇ ಇರ್ತೈತಿ. ಹಾಗಾಗಿ P of A is equal to 1/2 is the right answer. 15ನೇ ಪ್ರಶ್ನೆ ನೋಡ್ರಿ. ಕೊಟ್ಟಿರೋ ಚಿತ್ರದಲ್ಲಿ ಕೋನ AOB is equal to ಅಂದ್ರೆ ಈ ಕೋನ 2 APB. APB cone ಎಷ್ಟೈತಿ, ಅದ್ರ ಎರಡರಷ್ಟೈತಿ ಅಂತ ಹೇಳಿದಾರೆ. ಆದರೆ APB ಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಈಗ ನಮಗೆ ಗೊತ್ತಿದೆ ಏನಂದ್ರೆ ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಸರಳ ಕೋನ ಪೂರಕಗಳಾಗಿರ್ತವೆ. ಅಂದ್ರೆ ಈ ಎರಡೂ ಕೋನ ಕೂಡಿಸಿ 180 ಡಿಗ್ರಿ ಇರ್ತೈತಿ. ಆ ಸ್ಟೇಟ್ಮೆಂಟನ್ನು ಬರ್ಕೊಳ್ಳೋಣ ನಾವು. ಅಂದ್ರೆ ಕೋನ್ AOB plus cone APB ಎರಡು ಸೇರಿ ಎಷ್ಟಿರ್ತಾವು? 180 ಡಿಗ್ರಿ. ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಗಳ ನಡುವಿನ ಕೋನಗಳು ಸರಳ ಕೋನ ಪೂರಕಗಳಾಗಿರ್ತವೆ. ಅಂದ್ರೆ ಅವು ಎರಡು ಸೇರಿ 180 ಡಿಗ್ರಿ ಆಕತಿ. ಈಗ AOB ಅಂದ್ರೆ 2 APB ಅಂತ ಕೊಟ್ಟಿದ್ದಾರೆ. ಹಾಗಾಗಿ AOB ಇದ್ದಲ್ಲಿ ನಾನು 2 APB ಅಂತ ತುಂಬ್ತೀನಿ. 2 APB plus APB as it is, cone APB as it is, ಬಲಭಾಗ 180 degree as it is ಬರ್ಕೊಳ್ಳೋಣ. ಏನು ಮಾಡಿದ್ವಿ ಇಲ್ಲಿ? AOB ಇದ್ದಲ್ಲೇ 2 APB ತುಂಬಿದ್ವಿ. ಯಾಕಂದ್ರೆ AOB ಬೆಲೆ 2 APB ಅಂತ ಕೊಟ್ಟಿದ್ದಾರೆ. ಈಗ APB APB ಸಜಾತಿ ಪದಗಳು, 2 APBಗೆ 1 APB ಕೂಡಿಸಿದ್ರೆ 3 APB ಆಯಿತು, is equal to 180 degree. APB ಜೊತೆ 3 ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಅಂದ್ರೆ 180 degree divide by 3 ಆಯಿತು. ಎಡಗಡೆ ಏನು ಉಳಿತು? ಕೋನ್ APB ಉಳಿತು. 180ಕ್ಕೆ 3ರಿಂದ ಭಾಗಿಸಿದ್ರೆ ಮೂರೊಂದಲೇ ಮೂರ ಅರವತ್ತಲೇ. ಹಾಗಾಗಿ cone APB is equal to 60 degree. 16ನೇ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವ ಶಂಕುವಿನ ಭಿನ್ನಕದ ಪಾರ್ಶ್ವಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಕೊನೆಯ ಅಧ್ಯಾಯ ಏನೈತಲ್ಲ ಇದೆ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಘಟಕ. ಅಲ್ಲಿ 5 ಘನಾಕೃತಿಗಳು ಬರ್ತವೆ. 5 ಘನಾಕೃತಿಗಳು ಸಿಲಿಂಡರ್, ಶಂಕು, ಗೋಳ, ಅರ್ಧಗೋಳ, ಶಂಕುವಿನ ಭಿನ್ನಕ. 5 ಘನಾಕೃತಿಗೆ 3 3 ಸೂತ್ರಗಳಿದಾವೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ. ಆ ಗೋಳಕ್ಕೆ ಎರಡೇ ಎರಡು ಸೂತ್ರ ಇದಾವೆ. ಒಟ್ಟಾರೆ 5 3 15 ಮೈನಸ್ 1 14 ಸೂತ್ರ. ಈ 14 ಸೂತ್ರ ನೀವು ಪರ್ಫೆಕ್ಟ್ ಆಗಿಬಿಟ್ರೆ 2 ಅಂಕ ಈಸಿಯಾಗಿ ತಗೋಬೋದು. ಇಲ್ಲೇನು ಕೇಳಿದಾರೆ ಈ ಚಿತ್ರ ನೋಡಿ, ಶಂಕುವಿನ ಭಿನ್ನಕ. ಇದರದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಭಾಳ ಸಿಂಪಲ್ ಇದೆ. Pi into R1 plus R2 into L, ಅಥವಾ ಈ ಎಲ್ ಇಲ್ಲಿ ಕೂಡ ಬರಿಬೋದು. Pi L into R1 plus R2 ಆ ಥರ ಬರಿಬೋದು. ಚದರ್ಮಾನಗಳು. ಒಟ್ಟಾರೆ ಈ ಒಂದು ವಿಡಿಯೋದಲ್ಲಿ ಒಂದು ಅಂಕದ ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಮುಂದಿನ ವಿಡಿಯೋದಲ್ಲಿ 2 ಅಂಕದ ಪ್ರಶ್ನೆಗಳು ಯಾವ ಥರ ಕೇಳಿದಾರೆ, ಅದನ್ನು ತುಂಬ ಸುಲಭ ಬಿಡಿಸೋದು ಹೇಗೆ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಈಸಿಯಾಗಿ ನಿಮಗೆ ತಿಳಿಯುವಾಗೆ ಹೇಳೋ ಪ್ರಯತ್ನ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.